ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 4 ಗಂಟೆ ಆಗಿದೆ. ಈಗ ತಾನೇ ತೋಟದ ಕಡೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಹೋಗಿದ್ದೆ ಆಲ್ಮೋಸ್ಟು, ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಷ್ಟು ಟೈಮ್ ಸಿಗಲಿಲ್ಲ. ಹಾಗಾಗಿ ವಿಡಿಯೋನ ಇವಾಗ ಶುರು ಮಾಡಿದ್ದೀನಿ. ಬನ್ನಿ ಇವಾಗ ಹೋಗಿ ಏನೆಲ್ಲ ಮಾಡ್ತೀವಿ ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತೀನಿ. ಚಿಕ್ಕ ಸ್ಮಾಲ್ ಸ್ಮಾಲ್ ಆಗಿ ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಬನ್ನಿ ಇವಾಗ ತೋಟ ಕಡೆ ಹೋಗ್ತಾ ಇದ್ದೀನಿ. ಓಣಿನಲ್ಲಿ ನಡ್ಕೊಂಡು ಸಿಕ್ಕಾಪಟ್ಟೆ ಬಿಸಿಲು, ಅದ್ಯಾಕೋ ಗೊತ್ತಿಲ್ಲ ಸಯುವಾಗಿ ಹೊಡಿತೈತೆ ಬಿಸಿಲಂತೂ. ನೋಡ್ರಿ, ಸೂರ್ಯ ಅಂತ ದಗ ದಗ ಅಂತ ಉರಿತಾ ಇದ್ದಾನೆ. ಈ ಮಳೆ ಬಂದರೆ ಒಂದೇ ಸಮ ಬರುತ್ತೆ, ಹೋದರೆ ಹಾಗೆ ಹೊರ್ಟೋಗ್ಬಿಡ್ತೈತೆ, ಅದೇನನ್ನೋದು ಗೊತ್ತಿಲ್ಲ. ಓಕೆ, ಬಿಸಿಲಲ್ಲೇ ನಡ್ಕೊಂಡು ಬುಸ ಬುಸ ಅಂತ ಈ ಓಣಿನಲ್ಲಿ ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ ಒಂಥರ ನಡೆಯೋದಕ್ಕೆ ಅಲ್ವಾ? ಆದರೆ ಜಾಸ್ತಿ ನಡೆಯೋಕ್ಕಾಗಲ್ಲ. ಅಮ್ಮಮ್ಮ ಅಂದರೆ 1 ಕಿಲೋಮೀಟ್ರ್ ನಡಿಬೋದು, 1-2 ಕಿಲೋಮೀಟ್ರ್ ನಡಿಬೋದು ಅಷ್ಟೇ, ಅದಕ್ಕೆ ಮೇಲೆ ನಡೆಯೋಕ್ಕಾಗಲ್ಲ. ಓಕೆ, ಇನ್ನೇನು ಅಂತೂ ಇಂತೂ ತೋಟದ ಹತ್ರಕ್ಕೆ ಹೋಗ್ಬಿಟ್ರಿ. ಬನ್ನಿ ಹಾಗೆ ಹೋಗಿ ಏನೆಲ್ಲ ಮಾಡ್ತೀವಿ ನೋಡೋಣ. ತಿನ್ರಪ್ಪ. ಓಕೆ ಫ್ರೆಂಡ್ಸ್, ಹೋದೆ, ಕುರಿಗಳಿಗೆಲ್ಲ ಮೇವು ಹಾಕಿದೆ. ಆಮೇಲೆ ಹೂವು ಬಿಡಿಸಿದ್ರೆ, ಹೂವು ಬಿಡಿಸಿದ್ದಾಯಿತು. ಇನ್ನೇನು ಕೂಡ ಅಲ್ಲಿ ಕೆಲಸ ಇಲ್ಲ. ಮತ್ತೆ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ಜೊತೆಗೆ ಬಾಟ್ಲ್ ಬೇರೆ ನೀರು ಕುಡಿಯೋಕ್ಕೆ. ಇವತ್ತು ಕೆಲಸನೇ ಅಷ್ಟಕ್ಕಷ್ಟು, ಯಾಕೋ ಗೊತ್ತಿಲ್ಲ, ಈ ನಡುವೆ ಸ್ವಲ್ಪ ಸೋಂಬೇರಿ ಆಗ್ತಾ ಇದ್ದೀನಿ ನಾನೇ ಅಂತಲೇ ಹೇಳ್ಬೋದು. ಅದು ಯಾಕನ್ನೋದು ಗೊತ್ತಿಲ್ಲ, ಸೋಂಬೇರಿತನ ಬಂದ್ಬಿಟ್ಟೈತೆ ನನ್ನ ಈ ನಡುವೆ. ಓಕೆ, ಈ ಒಂದು ಓಣಿನಲ್ಲಿ ನಾನು ಮತ್ತು ನಮ್ಮ ಮಿಸ್ಸಸ್ಸು ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲೇ ನೀನು ತಾನು ಹೇಳಿದ್ದು ಈ ನಡುವೆ ಸೋಂಬೇರಿತನ ಬಂದ್ಬಿಟ್ಟೈತೆ ನಿನ್ಕಂತ. ಹಾಂ, ಅದು ಯಾಕೆ ಬಂತು?
ನಾನು ಬರ್ತಾ ಇರೋದಕ್ಕೆ.
ನೀನು ಬರ್ತಾರ ಅದಕ್ಕೆ ಕೋತಿ ತಾನು ಕೇಳೋದಲ್ದಿರ ಓಣಿ ಎಲ್ಲ ಕೆಡಿಸ್ತಾಳ. ಸ್ವಲ್ಪ ಜೋರಾಗಿ ಹೇಳು, ಇಲ್ಲ ಕೇಳಿಸಲ್ಲ. ಹಾಂ, ಏಯ್ ಈರಮ್ಮ, ನಾನು ಬರ್ತೀನಿ. ಈ ಓಣಿನಲ್ಲಿ ಬಿಟ್ಟೋಬೇಡ, ನಾನೊಬ್ಬನ್ನೇ, ಭಯ ಆಗುತ್ತೆ ಮೇಲೆ. ನನ್ನೇ ಇರಬೇಕು ಅಲ್ಲ?
ಹೋಗು, ನಿನ್ನೆ ಹೋಗು.
ಹಾಂ, ಯಾವ್ದಾ ಎಮ್ಮೆ ನೋಡೋಣ ಬಾ. ಹೇಳ, ಅವಾಗ ಏನು ಹೇಳ್ದಲ್ಲ? ಯಾಕಮ್ಮಯ್ಯ? ಅಮ್ಮಯ್ಯೋ ಮಾತಾಡಮ್ಮಯ್ಯೋ. ಏ ಮಾತಾಡೆ. ಈ ಕಡೆ ಹೊಲಗಳು ಪರವಾಗಿಲ್ಲ, ಚೆನ್ನಾಗವಲ್ಲ ನೋಡು.
ಆ ಕಡೆ ಯಾಕೆ ಚೆನ್ನಾಗಿಲ್ಲ?
ಹಾಂ,
ಆ ಕಡೆ ಯಾಕೆ ಚೆನ್ನಾಗಿಲ್ಲ?
ಇವ್ರೇನೋ ಸ್ಪೆಷಲಾಗಿ ಗೊಬ್ಬರ ಹಾಕ್ದಂಗೆ ಅವ್ರಿ ಮೋಸ್ಟ್ಲಿ.
ಅದೆಲ್ಲ ತೋರಿಸ್ಬೇಡ, ಎಲ್ಲ ನಿಂದೆ ಅನ್ಕೊಂಡ್ಬಿಡೋರಲ್ಲಿ.
ಏನೋ?
ಹೊಲ
ಅಯ್ಯೋ ನಂದಲ್ಲಮ್ಮ ಇದೆಲ್ಲ. ನೋಡಿ ಫ್ರೆಂಡ್ಸ್, ಆ ಹೊಲ ಎಲ್ಲ ತೋರ್ಸಕ್ ಹೋದ್ರೆ ಅದೆಲ್ಲ ತೋರ್ಸಕ್ ಹೋಗ್ಬೇಡ, ನಿಂದೆ ಅನ್ಕೊಂಬಿಡ್ತಾರಂತ. ನಾನು ಇವತ್ತಿಗೂ ಆ ಥರ ಸುಳ್ಳು ಹೇಳಿಲ್ಲ ಗೊತ್ತಾ ನಮ್ಮ ಸಬ್ಸ್ಕ್ರೈಬರ್ಸ್ಗೆ. ಬೇರೆ ನಮ್ಮ ತೋಟ ಎಷ್ಟೈತೆ ನಾವು ಹೇಳಿದ್ದೆವು ಮೌ. ಮತ್ತು ಹೊಲ ಐತೆ ನೋಡಿ ನಮ್ಮದು ಹೊಲ.
ಅದು ನಮ್ಮದೇ ಅಂತ ಹೇಳಿದ್ಯಾ?
ಏ ನಮ್ಮದೇ ಅಂತ ಹೇಳಿಲ್ಲಮ್ಮ, ವಾಡಕ್ಕೆ ಮಾಡ್ತಾರೋದು ಅಂತ ಹೇಳಿರೋದು. ಹ್ಞೂ, ನಾನು ನಿಯತ್ತು ಜಾಸ್ತಿ ನಮಗೆ. ಆಮೇಲೆ ಆ ಜಮೀನು ನಂದು, ಈ ಜಮೀನು ನಂದು ಅಂತ ಹೇಳಿ ಅವರೇ ನನ್ನ ವಿಡಿಯೋ ನೋಡಿ ನನ್ನ ಆಟಾಡ್ಸ್ಕೊಂಡು ನೋಡಿಲ್ಲ. ಆಮೇಲೆ ಯಾಕೆ ಬೇಕು ಗಾಚಾರ ಅಲ್ವಾ? ಹಲೋ ಫ್ರೆಂಡ್ಸ್, ಅಯ್ಯೋ ಹಾಂ,
ರೋಜಾ ಗಿಡ ತೋರಿಸ್ತೀಯಾ? ರೋಜಾ ಗಿಡನೂ ತೋರಿಸ್ತೀಯಾ? ಅದು
ಏ ರೋಜಾ ಗಿಡ ಎಲ್ಲ ನಮ್ದಲ್ಲಮ್ಮ, ಬೇರೆ ಒಬ್ಬರದು, ನಮ್ಮ ಫ್ರೆಂಡ್ದು ಅಂತ ಹೇಳೋದು ನಾನು. ಏನು ಪರವಾಗಿಲ್ಲ, ಸರಿಯಾಗಿದೆಯಾ? ಹುಷಾರು, ಜಾರ್ಗಿರ್ ಬಿದ್ದೀಯಾ ಬಾ. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಒಂದು 9:15 ಆಗಿದೆ. ಏನಂದರೆ ಫಿಲ್ಟರ್ ನೀರು ಎತ್ಕೊಂಡು ಹೋಗೋಕ್ಕೆ ಬಂದೆ, ಕ್ಯಾನ್ ಎತ್ಕೊಂಡು. ಓಕೆ ಫ್ರೆಂಡ್ಸ್, ನೀರನ್ನು ಎತ್ಕೊಬಂದಿದ್ದಾಯ್ತು. ಈಗ ಬಂದು ಟೈಮ್ ಒಂದು 9:45 ಆಗಿದೆ. ಅಂದರೆ ಮಧ್ಯಾಹ್ನದಿಂದ ವಿಡಿಯೋ ಮಾಡಿದ್ದು, ಅಷ್ಟು ಇವತ್ತು ಏನು ಕೂಡ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂದ್ಕೊತೀನಿ. ಓಕೆ, ಹೂವು ಎಲ್ಲ ಕಟ್ಕೊಬಂದು, ಹೂವು ಎಲ್ಲ ಕಿತ್ಕೊಬಂದು ಇವಾಗ ಕಟ್ತಾ ಇದ್ದಾರೆ. ಇನ್ನೇನು ಮುಗೀತಾ ಬಂದಿದೆ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ಹೂವು ಕಟ್ಟೋದು ಸ್ವಲ್ಪ ನಿಧಾನಕ್ಕೆ ತೋರಿಸಿ, ನಮಗೂ ಹೂವು ಇಕ್ಕಕ್ಕೆ ಬರುತ್ತೆ, ಅದ್ರ ಗಂಟಾಕಕ್ಕೆ ಬರೋದಿಲ್ಲ, ದಯವಿಟ್ಟು ನಿಧಾನಕ್ಕೆ ಗಂಟಾಕ ತೋರಿಸ್ರಿ ಅಂತ ಹೇಳಿದ್ರು. ಓಕೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಇವತ್ತು ಹೂವು ಕಟ್ಟೋದು ಕೂಡ ಇದು ಮಾಡ್ತೀನಿ. ಅಮ್ಮ ನಿಧಾನ ಕಟ್ಟಮ್ಮ. ಹೆಂಗಿಕ್ಕೋಬೇಕಾ ಫಸ್ಟ್? ಓಯ್
ನೋಡು,
ಹೇಳ್ಬಿಟ್ಟಿಕ್ಕೋ. ಎಷ್ಟು ಹೂವು ಎತ್ಕೊಂತೀಯ?
ಎರಡು.
ಎರಡಾ? ಹಾಂ, ಆ ರೀತಿ ಇಕ್ಕೊಂಡು ನಿಧಾನ ಗಂಟಕ್ಕೋ ಹಂಗ.
ಹೌದು, ನೀನು ಯಾವಾಗಿಂದ ಹೂವು ಕಟ್ತಾರದ?
ಇವಾಗಿಂದಾನೆ.
ಅಲ್ಲ, ಕಲ್ತಿದ್ದೆ ಯಾವಾಗ? ಇವಾಗಿಂದಾನೇ ಗೊತ್ತು.
ನಮಗೆ ಗೊತ್ತಿಲ್ಲ.
ನಿನಗೆ ಗೊತ್ತಿಲ್ಲ? ಯಾರು ಕಳಿಸಿದ್ದು ಹೂವು ಕಟ್ಟೋದು?
ಹ್ಞೂ. ನಾನು.
ಯಾರು ಕಳಿಸಿದ್ಲ? ಹಾಂ, ನೀನೇನಾ?
ನಾನು.
ನೀನೇ ಕಲ್ತ್ಕೊಬಿಟ್ಟ?
ಹ್ಞೂ.
ಅಷ್ಟು ಬುದ್ಧಿ ಐತಾ ನಿಂಗೆ?
ಹ್ಞೂ.
ನೋಡಿದ್ರೆ ಹಂಗೆ ಗೊತ್ತಾಗೋದೇ ಇಲ್ಲ.
ಅದಕ್ಕೆ ಕೊಟ್ಟಿದ್ದೀವ.
ಕನಕಾಂಬ್ರ ಏನು ಕಾಕದ?
ಚೆನ್ನಾಗಿ ಕಾಣಿಸ್ಲಿ ಅಂತ.
ಕಾಣ್ಸಕ್ಕ? ಹ್ಞೂ ಹ್ಞೂ. ಪನ್ನೀರ್ ಸೊಪ್ಪ?
ಅದೂ.
ಅದು ಚೆನ್ನಾಗಿ ಕಾಣ್ಸಕ್ಕ.
ಹ್ಞೂ.
ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿ ಅದು ಕಟ್ಬಿಟ್ರೆ ಅದು ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ಹ್ಞೂ. ಏ ಓ, ಹೊಸ ಹೊಸ್ದಾಗಿ ಐಡಿಯಾಗಳು ಹುಡುಕ್ಬೇಕು, ಯಾವಾಗೂ ಮಾಡಿದ್ದೆ ಮಾಡೋದಲ್ಲ.
ನೀ ಕಟ್ಟು.
ಈರುಳ್ಳಿ ಅಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಕಟ್ಟೋದ್ರಲ್ಲಿ.
ಹೂವು ಮನೆಗೆ ಇರ್ತದೆ, ಯಾರು ತಗೊಂಡೋಗಿ?
ಅಯ್ಯ ಕಟ್ಟು, ಅದೊಂದು ಪ್ಯಾಷನ್ ಆಗಲಿ. ಅಯ್ಯ ನಿನ್ನ ಯಾವ್ದಾನ ಒಂದು ಫಿಲಮ್ ಆಗ ಒಂದು ಸೀರಿಯಲಾಗ ಏನಾನ ಈರುಳ್ಳಿ ಬೆಳ್ಳುಳ್ಳಿ ಈ ಥರ ಹೂವು ಮುಟ್ಕೊಳೋ ಥರ ಮುಟ್ಕೊಂಡ್ಲಿ, ನೆಕ್ಸ್ಟ್ ಬಂದು ಅದೇ ಎಲ್ಲ ಮಾಡೋದು.
ಹ್ಞೂ.
ಯಾರು ತಿಕ್ಕಲ್ಲ ನನ್ನ ಮಕ್ಕಳು.
ಹ್ಞೂ.
ಅಯ್ಯ ನಿಮ್ಮ ಕಷ್ಟ ಗೊತ್ತಿರೋದು ಹೋಗ್ರಿ.
ನೀನು ಕಟ್ಬಿಟ್ಟಪ್ಪ.
ಹ್ಞೂ, ಅದು ಹೊಸ ಪ್ಯಾಷನ್ ಆಗ್ತೈತಿ. ನಿಧಾನ ಗಂಟೆ ಹಾಕ್ರೆ ಜೋರು ಜೋರ್ಗೆ ಆಗ್ತೀಯಾ? ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಅಮ್ಮನ್ನೆಲ್ಲ ತೋರಿಸಲೇ ಇಲ್ಲ. ಇವತ್ತು ನಮ್ಮಮ್ಮ ಪಾಪ ಪೇಷಂಟ್ ಆಗ್ಬಿಟ್ಟವ್ರೆ, ಬೆಳಗ್ಗೆಯಿಂದ ಮೈಗೆ ಹುಷಾರಿಲ್ಲ, ಮಾತ್ರೆ ತಿನ್ಬಿಟ್ಟು ಇವಾಗ ಸ್ವಲ್ಪ ಸಲೀಸಾಗಿದೆ. ಹಾಸ್ಪಿಟ್ಲ್ಗೆ ಹೋಗಿ ಇಂಜೆಕ್ಷನ್ ಹಾಕಿ ಬಂದರು, ಸಲೀಸಾಗಿದೆ. ಇದಕ್ಕೆ ಎಲ್ಲಡಿಕೆ ಹಾಕೊಂಡು ಆಗಿತ್ತ ಅವ್ರೆ. ಪ್ರೇಮಕ್ಕ ಸ್ವಲ್ಪ ಕಣ್ಲು ಬಿಡು. ಯಾಕೋ?
ಎಣ್ಣೆ ಬಂದೈತೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಕತೆ ಬಂದು ಇಷ್ಟ ಆಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಮ್ಮ ವಿಡಿಯೋ ಬರುತ್ತೆ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೇನೆ. ಎಲ್ಲರೂ ಕಾಯ್ತಾರೆ. Take care, bye.